ಕೊಡ ನೋಡಿ, ಡಿಂಗಿ ಟಿಂಗಿ. ನಾವು ಇಲ್ಲೇ ಪಕ್ಕದಲ್ಲೇ ಹೋಗ್ತಾ ಬರ್ತಾ ಇರ್ತೀವಿ. ಎಲ್ಲರಿಗೂ ಹಾಯ್ ಒನ್ ವ್ಯಾಪಾರದ ಬರ್ತದೆ. Hi hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾ ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬ ದಿನ ಆಯಿತು ಲಾಗ್ ಮಾಡೇ ಇರಲಿಲ್ಲ. ಇನ್ನೂ ಸ್ಟಾರ್ಟ್ ಮಾಡ್ತೀನಿ ನಾನು ಆದಷ್ಟು ಲಾಗ್ ಮಾಡೋಕ್ಕೆ, ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಇವತ್ತು ನಾನು ರೆಡಿಯಾಗಿದ್ದೇನೆ. ನಮ್ಮ ಆಂಟಿ ಮನೆಗೆ ಹೋಗುವ, ನಮ್ಮ ಪಪ್ಪಂದು ಅಕ್ಕನ ಮನೆಗೆ ಹೋಗಿ ಬರುವ. ಇಲ್ಲೇ ಪಕ್ಕದಲ್ಲಿದ್ದಾರೆ. ತುಂಬ ದಿನ ಆಯ್ತು ನಾನು ಅಲ್ಲಿ ಹೋಗ್ತೇನೆ ಬರ್ತೀನಿ, ಆದರೆ ವಿಡಿಯೋ ಮಾಡೋಕ್ಕೇ ಆಗಿರಲಿಲ್ಲ.
ಪಿಲ್ಯದ ವಾಲ್ ಓವು
ಅಮ್ಮ ಕೊಡೆ ಕೊಟ್ಟಿದ್ರು ನೋಡಿ, ಇಷ್ಟು ದೊಡ್ಡದು ಕೊಡೆ ಕೊಟ್ಟರು, ಆದರೆ ಪರವಾಗಿಲ್ಲ ಇರಲಿ.
ಮಾರಿ ಉಡಿತಲ್ತ ವಾಲ್
ದೊಡ್ಡ ಕೊಡೆ ಅಂದರೆ ಎಷ್ಟು ದೊಡ್ಡ ಕೊಡೆ ನೋಡಿ, ಡಿಂಗಿ ಟಿಂಗಿ ಜಿಂಗಿ. ಈ ವಿಡಿಯೋದಲ್ಲೇ ನಮ್ಮ ಅಕ್ಕನ ಮನೆನ ತೋರಿಸ್ತೇನೆ ಆಯ್ತಾ. ನಮ್ಮ ಅಕ್ಕನ ಮನೆ ಈ ಮಳೆ ಬರ್ತಾ ಇಲ್ಲ, ಆದರೆ ಕತ್ತಲಾಗಿದೆ. ಓಕೆನಾ, ಬಂತು ಅಂತ ಮಳೆ. ನಾನು ಹಂಗೇನು ಹೊರಗಡೆ ಹೋಗುದೇ ಇಲ್ಲ.
ನನ್ನ ಅಜ್ಜ ಅಂದ್ರೆಲ್ಲ ಈ ತರ ಕೊಡೆ ಹಿಡ್ಕೊಂಡಿದ್ರು ಅಜ್ಜ.
ಇಲ್ಲೇ ಅಜ್ಜ ಇದೇ ಥರ ಕೊಡೆ ಹಿಡ್ತಾ ಹಿಡಿತಾ ಇದ್ದಿತ್ತು. ಇವಾಗೆಲ್ಲ ಯಾರು ಹಿಡಿತಾರೆ? ಕಡಿಮೆ ಹಿಡಿಯಲ್ಲ. ಇವಾಗೆಲ್ಲ ಫ್ಯಾಷನ್ ಬೇಕು. ನಮ್ಮ ರೋಡ್ ನೋಡಿ ಆ ಸೈಡ್ ಇದೆ ಪ್ರಾಬ್ಲಮ್. ರೋಡಿಗೆ ಮತ್ತೇನು ಪ್ರಾಬ್ಲಮ್ ಇಲ್ಲ ಮಾರ್ರೆ, ಸಾಧಾರಣ ಮಟ್ಟಿಗೆ ನಮ್ಮದು ಒಳ್ಳೆ ಪ್ಲೇಸೇ ಇದು ನಮ್ಮದು.
ರೋಡ್ ಏನು
ಇದು ಸ್ವಲ್ಪ ಹೋಗಕ್ಕೆ ಆಂಟಿ ಮನೆಗೆ, ಜಾಸ್ತಿ ಏನಿಲ್ಲ, ಭಯ ಅಂತ ಆಗಲ್ಲ. ಬಾಡಿ ಗಾರ್ಡ್ಸ್ ನನ್ನಿಂದ ಮುಂಚೆ ಓಡ್ತಾವ್ರೆ. ಹಿಂದ್ಗಡೆ ಏನ ನೋಡಿ, ಮಾರಿದು ಬಿಡುವಿನು ಜಗದ.
ಇವ್ ನೋಡಿ ವಾಪಸ್ ಏನ
ಬಲ ಕೆಸರು ನೋಡು ಮೈಯಲ್ಲಿ ಯಪ್ಪ.
ನಮ್ಮ ಮನೆ ಮೇಲ್ಗಡೆ, ಅವ್ರದ್ದು ಮನೆ ರೋಡ್ ಸೈಡ್. ಇದು ಮೇನ್ ರೋಡು. ಇದು ಮೇನ್ ರೋಡ್ ಅಂದರೆ ಈ ಕಡೆ ಮೂಡಬಿದ್ರಿ, ಆ ಕಡೆ ಈ ಕಡೆನೂ ಹೋಗೋಕ್ಕಾಗುತ್ತೆ, ಆ ಕಡೆನೂ ಹೋಗೋಕ್ಕಾಗುತ್ತೆ. ನಮಗೆ ಸುತ್ತ ರೋಡ್ ಇದೆ, ಯಾವ ಕಡೆನೂ ಹೋಗ್ಬೋದು. ಈ ಕಡೆ ಮೂಡಬಿದ್ರೆಗೆ ಹೋಗು ಹೋಗ್ತೀವಿ. ಅವ್ರದ್ದು ರೋಡ್ ಸೈಡ್ ಮನೆ. ಯಾಕಂದರೆ ಆ ಮಗುವಿಗೆ ಆ ಕಡೆ ಈ ಕಡೆ ತಗೊಂಡು ಹೋಗೋಕ್ಕೆ ಕಷ್ಟ ಆಗುತ್ತಲ್ವಾ, ಅದಕ್ಕೋಸ್ಕರ ಅವರು ಮೈನ್ ರೋಡಲ್ಲೇ ಜಾಗ ಮಾಡಿದ್ದಾರೆ. ಇದು
ಜಾಲಿ ಬಂತು, ಜಾಲಿ ಜಾಲಿ.
ಈ ಮನೆ ಆಗಬೇಕಂದ್ರೆ ತುಂಬ ಶ್ರಮಪಟ್ಟವರು ಇದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಯಾರು ಅಂತ ಹೆಸರು ಹೇಳೋಕ್ಕೋಗಲ್ಲ, ಒಬ್ರದ್ದೇ ಹೆಸರು ಹೇಳಿದ್ರೆ ಒಬ್ರಿಗೆ ನೋವಾಗುತ್ತೆ, ಅದಕ್ಕೆ ಯಾರ ಹೆಸರು ಹೇಳೋಕ್ಕೋಗಲ್ಲ. ಈ ಮನೆಗೆ ಸಹಾಯ ಮಾಡಿದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೇನೆ. ನಿಮ್ಮ ಕೈಯಲ್ಲಿ ಆದರೆ ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ, ಬಡವರಿಗೆಲ್ಲ ಸಪೋರ್ಟ್ ಮಾಡಿ, ಒಳ್ಳೇದಾಗುತ್ತೆ ನಮಗೆ ಒಂದು ಕಡೆಯಿಂದ.
ಬಡವರಿಗೆ ಸಹಾಯ ಮಾಡಿದರೆ ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯದೇ ಆಗೇ ಆಗುತ್ತೆ. ಒಳಗಡೆ ಹೋಗುವ ಇವಾಗ ನೋಡಿ, ಇವಳು ಕೂತ್ಕೊಂಡಿದ್ದಾಳೆ, ಯಾಕಂದರೆ ನಡೆಯೋಕ್ಕಾಗಲ್ಲ ನಡೆಯೋಕ್ಕಾಗಲ್ಲ ಎತ್ಕೊಂಡೇ ಹೋಗಬೇಕು ಆ ಕಡೆ ಈ ಕಡೆ. ಹಾಗೆಯೇ ಮನೆ ಒಂದು ಎಲ್ಲ ಸೇರಿಕೊಂಡು ಮನೆ ಮಾಡಿ ಕೊಟ್ಟಿದ್ದಾರೆ. ತುಂಬ ಕಷ್ಟದಲ್ಲಿದ್ದಾರೆ. ಹಾಗೆ ನಮ್ಮ ಅತ್ತೆ ಕೂಡ ಹಾಗೆಯೇ, ಮಕ್ಕಳು ಅಂದರೆ ಪಂಚ ಪ್ರಾಣ ಅವರಿಗೆ. ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಅತ್ತೆ. ಅವರಿಗೆ ತಡವಾಗಿ ಒಂದು ಮಗು ಹುಟ್ಟುತ್ತಾಳೆ ನೋಡಿ, ಅವಳು ಇವಳೇ. ದೇವರು ನೋಡಿ ಕಷ್ಟದವರಿಗೆ ಕಷ್ಟನೇ ಕೊಡ್ತಾ ಇದ್ದಾರೆ, ಕೊಡ್ತಾರೆ ಅಲ್ವಾ? ಇದೇ ನೋಡಿ ಸಾಕ್ಷಿ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳುವವರು ನಮ್ಮನ್ನು ಕೂಡ ಚೆನ್ನಾಗಿ. ದುಡ್ಡು ಕೊಟ್ಟು ನೋಡ್ಕೊಳ್ಳೋದು ಬೇರೆ, ಹಾಗೆಯೇ ಪ್ರೀತಿ ಕೊಟ್ಟು ನೋಡ್ಕೊಂಡಿದ್ದಾರೆ ನಮ್ಮ ಅತ್ತೆ ನಮ್ಮನ್ನು. ನೋಡಿ ಅವರಿಗೆ ಈ ಥರ ಮಗು ಮಗಳು ಇರೋದು, ಏನು ಮಾಡೋಕ್ಕಾಗಲ್ಲ. ಮ ತಾಯಿಗೆ ಮಕ್ಕಳು ಹೇಗೆ ಇದ್ರೂ ಆ ಪ್ರೀತಿ ಹಾಗೇನೇ ಇರುತ್ತೆ ಅಲ್ವಾ? ಪ್ರೀತಿ ಚೇಂಜ್ ಆಗಲ್ಲ. ಅದಕ್ಕೆ ತಾಯಿ ಪ್ರೀತಿ ಅನ್ನೋದು, ತಾಯಿ ಪ್ರೀತಿ ಯಾರು ಕೊಡೋಕ್ಕಾಗಲ್ಲ. ನೋಡಿ ಈ ಥರ ಇದ್ದಾಳೆ, ಮಾತಾಡ್ತಾಳೆ, ಸ್ವಲ್ಪ ಸ್ವಲ್ಪ ಮಾತಾಡ್ತಾಳೆ. ಆ ಕಡೆ ಈ ಕಡೆ ಹೋಗೋಕ್ಕಾಗಲ್ಲ. ನೋಡಿ ಈ ಥರ ಇದೆ ಕಾಲು, ಕಾಲು ಈ ಥರ ಇದೆ ನೋಡಿ. ಚಾರಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಚಾರಲ್ಲೇ ಇರ್ತಾಳೆ. ನನ್ನ ಕೈಯಲ್ಲಿ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಡ್ತಾ ಇರ್ತೀನಿ. ಅದು ಕಡಿಮೆನೇ, ಜಾಸ್ತಿಯೇನೂ ಕೊಟ್ಟಿಲ್ಲ ನಾನು, ಜಾಸ್ತಿ ಕೊಡೋಕ್ಕಾಗಿಲ್ಲ. ಆದರೂ ನನ್ನ ಕೈಯಲ್ಲಿ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಬಿಡ್ತೀನಿ ನಾನು.
ನೋಡಿದ್ರಲ್ಲ, ನಡೆಯೋಕ್ಕಾಗಲ್ಲ, ಏನು ಮಾಡೋದು, ದೇವ್ರು ಕೊಟ್ಟಿದ್ದು.
ಅವಳು ಏನು ತಿಂತಾಳೋ ಅದನ್ನು ನಾನು ಕೊಡ್ತೀನಿ.
ಹೇಗೆ ಇದ್ರೂ ಮಗು ಮಗುನೇ ಅಲ್ವಾ ನಮ್ಮ ಆಂಟಿಗೆ. ಹೇಗೆ ಇದ್ರೂ ಮಕ್ಕಳು ಮಕ್ಕಳೇ. ಹ್ಞೂ ಹೂ ಕರೆಂಟ್ ಇಜ್ಜ ಇಜ್ಜತೆ ನೋಡಿ, ಇದು ಅಡಿಗೆ ಮನೆ. ಬರೀ ನಾನು ಬೆಚ್ಚಾರದ ಇತ್ತೇರು ವ್ಯಾಪಾರದ ಬರ್ತದೆ ನೋಡಿ. ಇವಳೆ ಪ್ರಜ್ಞಾ ಅಂತೇಳಿ. ಇಷ್ಟು ತನಕ ವೀಡಿಯೋದು ಬತ್ತಿಚ್ಚೋಲೆ ಬರ್ತದಲ್ಲ ತಾ ವಿಡಿಯೋ ಮಾಡ್ತಿದ್ದೇನೆ ಇತ್ನಾಟ ಶಾರ್ಟ್ಸ್ ಆತ. ಹ್ಞೂ ನಮ್ಮ ಆಂಟಿನ ಮಗಳು, ಪಪ್ಪಂದು ಅಕ್ಕನ ಮಗಳು. ನೋಡಿದ್ರಲ್ವಾ, ಒಬ್ಬಳೇ ಇರೋದು, ಒಂದೇ ಮಗು. ಅಪ್ಪ ಇಲ್ಲ, ಅಪ್ಪ ತೀರಿ ಹೋಗಿದ್ದಾರೆ. ಅಪ್ಪ ಇರುವಾಗಲೂ ಅಷ್ಟೇ, ಅಷ್ಟಕ್ಕಷ್ಟೇ ನೋಡ್ತಾ ಇದ್ದಿದ್ದೇನು, ಜಾಸ್ತಿ ನೋಡ್ತಾ ಇರಲಿಲ್ಲ. ಜಾಸ್ತಿ ನೋಡ್ತಾ ಇದ್ರೆ ಈ ಮನೆ ಕಟ್ಟಿಕೊಟ್ಟಿದ್ದು ಎಲ್ಲ ಎಲ್ಲ ಸಾರ್ವಜನಿಕರು ಸೇರ್ಕೊಂಡು ಕಟ್ಟಿಕೊಟ್ಟಿದ್ದು, ಅವರು ಇವರು ಅಂತಲ್ಲ, ಕೆಲವರು ಇದನ್ನು ಸಹಾಯ ಮಾಡಿದ್ದಾರೆ ಇದಕ್ಕೆ ಮನೆಗೆ. ಮಾರ್ನೇಮಿ ವೇಷದವರು ಇದ್ದಾರೆ ನೋಡಿ, ಹುಲಿ ವೇಷ, ಸಿಂಹ ವೇಷ ಎಲ್ಲ. ಅವರನ್ನು ಇವಾಗ ಬರಲಿಕ್ಕೆ ಹೇಳಿದೆ ಇಲ್ಲಿಗೆ. ಅವರು ಉಜಿರೆ ಅವರಂತೆ ಬರ್ತಾ ಇದ್ದಾರೆ ನೋಡಿ. ಅವರನ್ನು ಆಟ ಆಡಿಸುವ ಅಂತೇಳಿ. ಆಟ ಆಡಿಸೋದು ಕುಣಿಸೋದಾಯ್ತಾ, ಕುಣಿಸೋದು, ಆಟ ಆಡಿಸೋದಂದ್ರೆ ಕುಣಿಸೋದು, ಕುಣಿಸೋದಾಯ್ತಾ. ಕಾಯ್ತಾ ಇದ್ದಾರೆ. ಅವ್ರದ್ದು ಒಬ್ಬರು ಮುಂಚೆ ಹೋಗಿದ್ದಾರಂತೆ, ಅದಕ್ಕೋಸ್ಕರ ನಾನು ಇಲ್ಲಿ ಬರಕ್ಕೆ ಹೇಳಿದೆ. ಕತ್ತಲಾಯಿತು ನೋಡಿ, ಕತ್ತಲೆ ಸಂಜೆ ಆಗಿದೆ.
ಆ ಸ್ವಿಚ್ ಆಫ್.
ಬರ್ಪುಜೆ ಬರ್ಸ ಬರ್ಪುಜಿ ಒಂದ ಉಂಡು ಗಾಳಿ ಅಕ್ಲುಲ ಬರ್ಪುಜೆ ನೀ ಪೊಡಿಗೆ ಅಬ್ನ. ಕೋಡಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಅವಳಿಗೆ ಬರಲ್ಲ, ಸಬ್ಸ್ಕ್ರೈಬ್ ಅಂತ ಹೇಳೋಕ್ಕಾಗಲ್ಲ. ನೋಡಿದ್ರಲ್ವ ಪ್ರಜ್ಞಾ ಇವ್ರದ್ದು ರೋಡ್ ಸೈಡ್ ಮನೆ. ನಾನು ಬರೋದು ಈ ಕಡೆ ಬಂದರೆ ವೀಡಿಯೋ ಮಾಡೋಕ್ಕೆಲ್ಲ ಆಗಲ್ಲ, ಟೈಮ್ ಇರಲ್ಲ. ಯಾವತ್ತೂ ಅರ್ಜೆಂಟಲ್ಲಿ ಬರೋದು, ಅರ್ಜೆಂಟಲ್ಲಿ ಹೋಗೋದು. ಇವತ್ತು ಸ್ವಲ್ಪ ಸಂಜೆ ಆಗುವಾಗ ಬಂದೆ, ಹಾಗೆ ಬಂದು ಇವಳ ಹತ್ರ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಇಲ್ಲೇ ಪಕ್ಕದಲ್ಲೇ ಡ ಹೋಗ್ತಾ ಬರ್ತಾ ಇರ್ತೀವಿ, ಇಲ್ಲಿನೂ ಬರ್ತಾ ಇರ್ತೀವಿ. ಆದರೆ ಹೋಗಿ ಮಾತಾಡ್ಸೋಕ್ಕಾಗಲ್ಲ, ವೀಡಿಯೋ ಮಾಡೋಕ್ಕೆಲ್ಲ ಟೈಮ್ ಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಟೈಮ್ ತಗೊಂಡು ಇವಳೊಟ್ಟಿಗೆ ಮಾತಾಡಿಕೊಂಡು ಹಾಗೇನೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಕತ್ತಲಾಯಿತು. ಹ್ಞೂ
Thank you, thank you so much. ಹಾಂ ಬಲ ಕನಲೆ ಇಂಚಿ ಕೊನಲೆ ಕೊನಲೆ ಕೊನಲೆ.
ನಾನು ಕತ್ತಲಾಯ್ತಾ ಕತ್ತಲಾಯಿತು.
ಅವಂತುಜಿ ಅವಾಕ್ಲು ಕೂಡ ಪತ್ಕೊಂಡು ಪೋಡಿ.
ಏನು
ಎಂತ ಗೊತ್ತಾ, ಮಾತಾಡ್ಕೊಂಡು ನಾನು ಹೋದ್ರೆ ಹಂಗೇನೆ ಕತ್ತಲಾಗುತ್ತೆ ಬರುವಾಗ.
ನೋಡಿ, ಕತ್ತಲೆ ಕತ್ತಲೆ ಕತ್ತಲೆ, ಬೀದಿ ಲೈಟ್ ಇದೆ.
ಮಾತಾಡ್ಕೊಂಡು ಕೂತ್ರೆ.